ಹಲೋ ಸ್ನೇಹಿತರೆ, ನಮ್ಮ ತುರುವೇಕೆರೆಯಲ್ಲಿ ಬಜ್ಜಿ ಬೋಂಡನೇ ಪ್ರಸಿದ್ಧವಾಗಿರುವ ವೀರಭದ್ರೇಶ್ವರ ಚಾಟ್ಸ್ಗೆ ವಿಸಿಟ್ ಕೊಡೋಣ ಬನ್ನಿ. ಸ್ಟ್ರೀಟ್ ಫುಡ್, ನಂಗೆ ಸ್ಟ್ರೀಟ್ ಫುಡ್ ಅಂದರೆ ಜ್ಞಾಪಕ ಆಗೋದು ನಮ್ಮ ಅಪ್ಪು ಸರ್ ಮಾತು. ಒಂದ್ಸಲ ನೀವೇ ಕೇಳ್ಕೊಂಬನ್ನಿ.
ಇಲ್ಲಿ ಯಾವ್ದು ಸಿಗುತ್ತೆ, ಅಲ್ಲಿ ಯಾವ್ದು ಸಿಗುತ್ತೆ ಅನ್ನೋದಕ್ಕೆಲ್ಲ ಯೋಚನೆ ಮಾಡೋ ಟೇಸ್ಟ್ ಚೆನ್ನಾಗಿದೆಯಾ, ಎಲ್ಲಿ ಬೇಕಾದ್ರೂ ಹೋಗಿ ತಿಂತೀನಿ.
ಹ್ಞೂ ಚಿಕ್ಕ ಹೋಟ್ಲಾದರೂ ಅಷ್ಟೇ, ದೊಡ್ಡ ಸ್ಟಾರ್ ಹೋಟ್ಲಾದರೂ ಅಷ್ಟೇ.
ಅದೆಲ್ಲ ಕೇರೇ ಇಲ್ಲ, ನನಗೆ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಂ.
ಇಲ್ಲಿ ಯಾವ್ಯಾವ ಥರ ಚಾಟ್ಸು?
ಇದು ಇದು ವಡೆ, ಬೋಂಡ, ಸಮೋಸ, ಮತ್ತೆ ಎಂಥದ್ದು ಇದು ಪುರಿ,
ಹಾಂ,
Capsicum, churumuri.
capsicum, Churumuri famous, churumuri famous, ನಿಪ್ಪಟ್ಟು ಮಸಾಲ, ಕ್ಯಾಪ್ಸಿಕಮ್ಮು ಅದ್ಭುತವಾಗಿ ಮಾಡ್ತಾರೆ.
famous ಹಾಂ ಹಾಂ
ಇಲ್ಲಿ ವೇಟಿಂಗ್ ನೋಡಿ, ಮತ್ತೆ ಕಟ್ಲೆಟ್ ನೋಡಿ.
ಸರ್, ನೀವೇನು ಹೇಳ್ತೀರಾ ಇದು ಕಸ್ಟಮರ್ಗೆ?
ಸರ್, ಕಸ್ಟಮರ್ ಇಂದ ನೀವು ಕಸ್ಟಮರ್ನ ಕೇಳಬೇಕು, ನಮ್ಮದೇ ಆದಂತ ನಾವು ಹೇಳ್ಬೋದು.
ಹಾಂ, ಅಲ್ಲ, ರೆಸ್ಪಾನ್ಸ್ ಹೆಂಗಿದೆ ಕಸ್ಟಮರ್ದು ಅಂತ?
ರೆಸ್ಪಾನ್ಸ್ ಸಿಕ್ಕಾಪಟ್ಟೆ ಇದೆ ಸರ್.
ಹಾಂ
ನಾವು ಒಂದು ಟೂ ಅಂಡ್ ಹಾಫ್ ಇಯರ್ ಇಂದ ಮಾಡ್ತಾ ಇದ್ದೀವಿ.
ಬಜ್ಜಿ ಬೋಂಡ ಯಾರೋ ತಿನ್ಕೊಂತಾರೆ,
ಹಾಂ
ಕಸ್ಟಮರ್ ನಮಗೂ ಸಹಕರಿಸ್ತವ್ರೆ.
ಹಾಂ ಹಾಂ
ನಾವು ಫಸ್ಟು ಅಂಗಡಿ ಒಳಗೆ ಮಾಡ್ತಾ ಇದ್ವಿ, ಅಂಗಡಿ ಬೇಡ ಅಂತ ಹೇಳಿ ಬಿಟ್ಬಿಟ್ಟು ಈಗ ಅಂಗಡಿ ಬೇಡ ಹೈವೇನೆ ಸೆಲೆಕ್ಟ್ ಮಾಡಿ ಫುಟ್ಪಾತಲ್ಲೇ ಮಾಡ್ತೀವಿ.
ಹಾಂ
ಆದ್ರೂ ಅಫಿಷಿಯಲ್ಗಳು ಫುಟ್ಪಾತ್ ಆದ್ರೂ ನಮ್ಮ ಟೇಸ್ಟ್
ಹಾಂ
ಹೋಟ್ಲಲ್ಲಿ ಆಗಲಿ ಯಾರಾಗಲಿ
ನೋಡಿರು ಬರ್ತಾನೆ ಅವ್ರೆ.
ಹಾಂ ಹಾಂ
ಅಂದ್ರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ
ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ,
ಹಾಂ
ಹುಡುಕೆ ಬರ್ತಾರೆ.
ಹಾಂ
ನಮ್ಮದೇ ಆದಂಥ ಜನ ಟೌನ್ ಒಳಗಡೆ
ಹುಡ್ಕೊಂಡ್ ಬರ್ತಾರಲ್ಲ
ಹಾಂ
ಹುಡುಕೆ ಬರ್ತಾರೆ. ನಾವ್ ಹೇಳೋದ್ಕಿಂತ ಕಸ್ಟಮರ್ನೇ ಕೇಳಬೇಕು.
ಹಾಂ
ಕಸ್ಟಮರ್ ಅಂತೂ ತುಂಬಾ ಅಪೇಕ್ಷೆ ಪಡ್ತಾರೆ.
Up to four o'clock ಸರ್.
ಸರ್, ಯಾವ್ಯಾವ ಥರ ಯಾವ್ಯಾವ ಥರ ಬಜ್ಜಿ ಸಿಗುತ್ತೆ ನಿಮ್ಮ ಹತ್ರ?
ಮೆಣಸಿನ್ಕಾಯಿ, ಆಲೂಗೆಡ್ಡೆ, ಆಲೂ ಬೋಂಡ, ವಡೆ, ಆಲೂ ಸ್ಲೈಸು, ಆಮೇಲೆ ಹೀರೆಕಾಯಿ, ಸೀಮೆ ಬದನೆಕಾಯಿ.
ಹಾಂ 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 ಹಾಂ
ಸ್ಪೆಷಲಿ ಶುಗರ್ಗೆ
ಕ್ಯಾಪ್ಸಿಕಮ್ಮು
ಹಾಂ
ಸೀಮೆ ಬದನೆಕಾಯಿ ಇಲ್ಲಿ ಯಾರು ತುರುವೇಕೆರೆ ತಾಲೂಕಲ್ಲಿ ಮಾಡಲ್ಲ.
ಹಾಂ ಹಾಂ
ನಾನು ಸೀಮೆ ಬದನೆಕಾಯಿ ಬೋಂಡ ಸ್ಪೆಷಲ್ ನಾನು ಚೇಂಜಸ್ ಆಗಿ ಮಾಡ್ತಾ ಇದ್ದೀನಿ. ಇನ್ನು ಇನ್ನಿದ್ದಿದ್ದೆಲ್ಲ ಆಲ್ಮೋಸ್ಟು ಕ್ಯಾಪ್ಸಿಕಮ್ ಸಿಗುತ್ತೆ,
ಆಮೇಲೆ ಪೇಟ ಕಟ್ಕೊಂಡಿದ್ದಪ್ಪ ರೈತರ ಟೈಪು,
ಹಾಂ
ಬಜ್ಜಿಲೆಲ್ಲ ಅದ್ರಲ್ಲೂ ಓಕೆ
ಪೇಟದಲ್ಲೇ ಬರ್ಬೇಕು ಫೋಟೋ
ಸರ್, ನಿಮ್ಗೆ ಯಾವುದೇ ಥರದ ಹೆಲ್ತ್ ಕ ಹಾಳಾಗೋವಂಥ ಕೆಮಿಕಲ್ ಯಾವುದು ಯೂಸ್ ಮಾಡಲ್ಲ?
ಸರ್. ನಾವು
ಯಾವುದು ಮಾಡಲ್ಲ.
ಹಾಂ
ನ್ಯಾಚುಲರ್, ನಾವು ಬೇಕಾದ್ರೆ ಅದು ಬಂದ್ಬಿಟ್ಟು ಸರ್ಚ್ ಮಾಡ್ಬೋದು, ಯಾರೇ ಬೇಕಾದ್ರೂ ನೋಡಲಿ.
ಹಾಂ ಹಾಂ
ಈಗ ಅಪ್ ಟು ಡಾಕ್ಟ್ರುಗಳಿಂದನೂ ಬರ್ತಾರೆ
ಹಾಂ
ಆಮೇಲೆ ಇನ್ನೊಂದು ಏನ್ ಗೊತ್ತಾ, ಆಯಿಲ್ ಕಡಲೆ ಹಿಟ್ಟಾಗೆ ಬೋಗಸ್ ಆಗೋದು.
ಇಲ್ಲಿ. ನಮ್ಮ ಇಲ್ಲಿ ತಾಲೂಕಿನ ಹಾಂ ಹಾಂ
ಹಾಂ
ಆಯಿಲ್ ಕಡಲೆ ಹಿಟ್ಟು ಫೈನ್ ಆದ್ರೆ ಬರ್ತಾರೆ, ಫಸ್ಟ್ ಕ್ವಾಲಿಟಿ ಮಾತ್ರ ಅದು.
ಮೇಯ್ನು ಇಲ್ಲೇ ಆದಂಥದ್ದು ಎಮ್ ಎಲ್ ಎ ಅವರು ಇಲ್ಲಿಂದ ತರಿಸ್ತಾರೆ.
ಹಾಂ
ಈ ಫುಟ್ಪಾತು ಈ ಥರ ಅಂತ ಏನಲ್ಲ, ಇಲ್ಲೇ ಆದಂಥದ್ದು ಮಾಡೋದಕ್ಕೆ ಇಲ್ಲಿಂದ ಎಮ್ ಎಲ್ ಎಗಳು, ಡಾಕ್ಟ್ರುಗಳು ಫುಟ್ಪಾತ್ ಅಂತ ಲೆಕ್ಕ ಹಾಕಲ್ಲ.
ಹಾಂ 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 ಹಾಂ
ಏ ಚೆನ್ನಾಗಿರುತ್ತೆ ಕ್ವಾಲಿಟಿ ಮೇಂಟೈನ್. ಆಮೇಲೆ ನಾನು ಡೈರೆಕ್ಟು ಹಿಂದೆ ಮುಂದೆ ಏನು ತೋರಿಸಲ್ಲ, ನ್ಯಾಚುರಲ್ ಡೈರೆಕ್ಟಾಗಿ ತೋರಿಸ್ಬಿಟ್ಟು ಕಸ್ಟಮರ್ ಮುಂದೆ ಮಾಡೋದು.
ಹಾಂ ಹಾಂ Bro, ನಿಮ್ಮ ಲೊಕೇಶನ್ ಹೇಳಿ, ಎಲ್ಲಿದೆ ಅಂತ.
Weekly one time oil. ನಮ್ಮದು Shaktinagar gate, junior college gates opposite ಇರುತ್ತೆ.
ಹಾಂ
ಅಲ್ಲಿ ಬಂದಾಗ ಯಾವಾಗ್ಲಾರ ಈ ಕಡೆ ಟೌನ್ ಕಡೆ ಬಂದಾಗ ಒಂದ್ಸತಿ ವಿಸಿಟ್ ಕೊಡಿ.
ಹಾಂ ಹೌದು.
ಬೇಕಾದ್ರೆ ವೀರಭದ್ರ ಸ್ಟಾರ್ಟ್ ಅಂತ ಆಟೋದಲ್ಲೇ ಮಾಡೋದು. ಬೇಕಾದ್ರೆ ಒಂದ್ಸತಿ ಬಂದು ಟೇಸ್ಟ್ ಹೆಂಗಿರುತ್ತೆ ಅಂತ. ಹತ್ತು ರೂಪಾಯಿ ಇಡ್ಲಿ. ಓ, ಇದು ನಮ್ಮೂರ.